ಕೊಡದ ಮುಖ ಏನಾಗ್ಬೇಕಲ್ಲಿ ಬರ್ತಿದ್ದಾರೆ ತಾನೆ.
ಈ ತರ ಒಂದ್ ಸಿನಿಮಾ ಅಯ್ಯೋ, ಅದಕ್ಕೆ ಇವತ್ತಿಗೂ ಎಷ್ಟೋ ಜನ ನೀನ್ ಯಾರು ಅನ್ನೋದೇ ಗೊತ್ತಿಲ್ಲ. ಈ ತರ ನನ್ನ ಮಾನ ಮರ್ಯಾದೆ ತೆಕ್ಕೊಂಡು ಹೋಗ್ತಾ ಇಲ್ಲ.
ಮಾಡಿ ಹಿಂಗಾಡ್ತೀಯ ನೀನು, ಎಷ್ಟು ಸಿನಿಮಾ ಮಾಡಿದ್ರು ನೀನು ಯಾರು ಅಂತಲೇ ಹೊರಗಡೆ ಗೊತ್ತಿಲ್ಲ. ಅಂದರೆ ಬಿಗ್ ಬಾಸ್ನ ಮತ್ತೊಂದು ವೀಡಿಯೋ ಎಲ್ಲರೂ ಕೂಡ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಟೀಮಿಂದ ಈಗ ಆಲ್ರೆಡಿ ಒಂದು ಮತ್ತೊಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಪ್ರೋಮೋ ಮಾತ್ರ ಸಖತ್ತಾಗಿದೆ. ಹಿಂದೆ ಓಕ್ಲಿ ಆಟ ಅಂತ ಆಡ್ತಿದ್ವಿ, ರೋಡಲ್ಲೆಲ್ಲ ನೀರೆಲ್ಲ ಎರ್ಚ್ಕೊಂಡು ಬಿಂದಿಗೆ ಎಲ್ಲ ಹೊಡೆದಾಡ್ಕೊಂಡು ಅದೊಂಥರ ಚೆಂದಾಗಿತ್ತು. ಇವತ್ತು ಕಲರ್ಫುಲ್ ಆಗ್ಬಿಟ್ಟದೆ, ಬಣ್ಣ ಗಿಣ್ಣ ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ರೀತಿ ಹಂಗೂ ಆಡ್ತಾರೆ. ಆದರೆ ಹಿಂದೆ ಹೋಳಿ ಹಬ್ಬ, ಓಕ್ಲಿ ಹಬ್ಬ, ಹೋಳಿ ಹಬ್ಬನ ಓಕ್ಲಿ ಹಬ್ಬ ಅಂತ ಒಂದೊಂದು ಕಡೆ ಹೇಳ್ತಾರೆ. ನಮ್ಮ ಕಡೆ ಮಂಡ್ಯ ಮೈಸೂರು ಕಡೆ ಓಕ್ಲಿ ಹಬ್ಬ ಅಂತಾರೆ. ಆ ಹಬ್ಬ ಬಂದಾಗಂತೂ ನೀರೆಲ್ಲ ಎರ್ಚಾಡೋದು, ಕದ್ದು ಮುಚ್ಚಿ ಹೋಗಿ ಅವ್ರಿಗೆಲ್ಲ ನೀರು ಸುರಿಯೋದು ಒಂಥರ ಸಖತ್ತ ಮಜವಾಗಿತ್ತು. ಆದರೆ ಇವತ್ತಿನ ಎಪಿಸೋಡಲ್ಲಿ ಬರುವಂಥದ್ದು ಅದೇ ಓಕ್ಲಿ ಹಬ್ಬವನ್ನೇ ಇಲ್ಲೊಂದು ಕಂಟೆಂಟಾಗಿ ಮಾಡ್ತಿದ್ದಾರೆ. ಏನಂತಂದರೆ, ಆದರೆ ಇಲ್ಲಿ ಏನಂತ ಗೊತ್ತಾಗ್ತಿಲ್ಲ, ಇಲ್ಲಿ ತೋರಿಸ್ತಾ ಇರೋದು ಇಬ್ಬರನ್ನ. ಆದರೆ ಗಿಲ್ಲಿ, ಕಾವ್ಯ, ರಾಶಿಕಾ, ರಕ್ಷಿತಾ, ಗಿಲ್ಲಿ, ಕಾವ್ಯ, ರಕ್ಷಿತಾ ಮೂರು ಜನ ಮಾತ್ರ ಕುತ್ಕೊಂಡು ನೋಡ್ತಿದ್ದಾರೆ. ಆದರೆ ಇಲ್ಲಿ ಧ್ರುವಂತು ಮತ್ತು ಅಶ್ವಿನಿ ಅವ್ರನ್ನ ನಿಲ್ಲಿಸಿದ್ದಾರೆ. ನಿಲ್ಲಿಸಿ ರಘು ಅವರು ಮತ್ತು ರಾಶಿಕಾ ಅವರು ಅವ್ರಿಗೆ ನೀರಿನಲ್ಲಿ ಹೊಡೆಯೋದೊಂದು ಮಾಡಿದ್ದಾರೆ. ಅದು ಹೆಂಗೆ ಹೊಡೆಯೋದು ಅಂದರೆ ಕಟ್ಟಾಕಿ ಹೊಡಿತಾರಲ್ಲ, ಆ ಥರ ನಿಲ್ಲಿಸಿದ್ದಾರೆ. ಅವ್ರ ಮುಖಕ್ಕೆಲ್ಲ ಗ್ಲಾಸ್ ಹಾಕಿದ್ದಾರೆ, ಕಿವಿಗೆಲ್ಲ ಏನೋ ಏರ್ ಬಡ್ಸ್ ಥರ ಕ್ಲೋಸ್ ಮಾಡಿದ್ದಾರೆ, ತಲೆಗೆ ಹೆಲ್ಮೆಟ್ ಹಾಕಿದ್ದಾರೆ, ಹಿಂದೆಗಡೆಯಿಂದ ಒಂದು ಹಗ್ಗ ಕಟ್ಟಿ ಎಳೆದು ಕಟ್ಟಿದ್ದಾರೆ. ಇವರು ಒಂದೇನೋ ಒಂದು ಫೋಲ್ನೇ ಟೈಟಾಗಿ ಎಳೆದಿಡ್ಕೋಬೇಕಂತ ಸೇಕಾಗ್ದಂಗೆ ಅಲ್ಲಿ ಹೇಳ್ತಿರೋ ಪ್ರಕಾರ, ಒಂದು ಪ್ರೋಮೋದಲ್ಲಿ ಹೇಳ್ತಿರೋ ಪ್ರಕಾರ, ಮುಂದಗಡೆಯಿಂದ ಇವರಿಬ್ಬರು ಬಂದು ಯಾರು ರಾಶಿಕಾ ಮತ್ತು ರಘು ಅವರು ಅವ್ರ ಮುಖಕ್ಕೆ ನೀರಲ್ಲಿ ಎಷ್ಟು ಸ್ಪೀಡಾಗಿ ಹೊಡೆಯೋಕ್ಕಾಗುತ್ತೆ ಅಷ್ಟು ಸ್ಪೀಡಾಗಿ ಹೊಡೆಯೋದು, ಆ ಥರ ಹೊಡಿತಿದ್ದಾರೆ. ಧ್ರುವಂತ್ ಅಂತಿದ್ದಾರೆ, ಬುಕ್ಕಲ್ಲಿ ಬರೆದಿದ್ದಾರೆ ಗೊತ್ತಿಲ್ವಾ, ಇಷ್ಟೊಂದು ಮುಖಕ್ಕೆ ಹೊಡೆದ್ರೆ ಮುಖ ಏನಾಗಬೇಕು ಅಂತ ಅಂತಿದ್ದಾರೆ. ಅಂದರೆ ನೀರು ಹೊಡೆಯೋ ಫೋರ್ಸ್ಗೆ ಅದು ಮುಖಕ್ಕೆ ಹೊಡೆದ್ರೆ ಅದು ಎಂಥ ಒಂಥರ ತಲೆನೇ ತಿರುಗಿ ಬಿಡ್ದಂಗೆ ಆಗ್ಬಿಡುತ್ತೆ, ಸತ್ತೇ ಹೋದಂಗೆ ಆಗ್ಬಿಡುತ್ತೆ ನೀರು ಇದ್ದಕ್ಕಿದ್ದಂಗೆ ಸ್ಪೀಡಾಗಿ ಹೊಡೆದ್ರೆ. ಆ ಥರದ್ದು ಒಂದು ಏನೋ ನಡೀತಾ ಇದೆ. ಇನ್ನು ಅಶ್ವಿನಿ ಅವ್ರಿಗಂತೂ, ಅಶ್ವಿನಿ ಅವ್ರದ್ದು ಮತ್ತು ರಾಶಿಕಾ ಅವ್ರದ್ದು ಒಂದು ದೊಡ್ಡ ವಾದ ವಿವಾದನೇ ನಡೆದೋಗ್ಬಿಟ್ಟದೆ. ಅದೇ ಇಲ್ಲಿ ನಿಜವಾದ ಇವತ್ತಿನ ಮುಖ್ಯ ವಿಷಯ ಏನಂತಂದರೆ, ಮತ್ತೆ ಅಶ್ವಿನಿ ಅವರು ಸಿನಿಮಾ ವಿಚಾರ ತೆಗೆದು ಮತ್ತೆ ಕಾಂಟ್ರವರ್ಸಿ ಆಗ್ತಾಯಿದ್ದಾರೆ. ಬಿಗ್ ಬಾಸ್ ಅವರು ಈ ಥರ ಪ್ರೋಮೋಗಳನ್ನ ಜನಗಳಿಗೆ ಅವಾಗವಾಗ ಒಂದು ರೀತಿ ತೋರ್ಸೋಕ್ಕೆ ಅಂತಲೇ ಕಟ್ ಕಟ್ ಮಾಡಿ ತೋರಿಸ್ತಾರೆ. ಹಿಂದೆ ಮುಂದೆ ಕಟ್ ಮಾಡಿರ್ತಾರೆ, ಬಟ್ ಎಲ್ಲ ಕಟ್ ಕಟ್ ಪೀಸ್ ಇರುತ್ತೆ. ಅಲ್ಲಿ ವೀಡಿಯೋದಲ್ಲಿ ಕೆಲವೊಂದು ಕಡೆ ಇರೋದಿಲ್ಲ, ಕೆಲವೊಂದು ಕಡೆ ಇರ್ತದೆ. ಆದರೆ ಇವತ್ತಿನ ಎಪಿಸೋಡಲ್ಲಿ ಇದ್ದೇ ಇರುತ್ತೆ ಅನ್ಕೋತೀನಿ. ಏನಂತ ಹೇಳಿದ್ದಾರೆ ಅಶ್ವಿನಿ ಅವರು ಅಂತಂದರೆ, ನೀರು ಎರ್ತಿರೋ ಟೈಮಲ್ಲಿ ನಿಧಾನಕ್ಕೆ ಎರ್ಚಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ರಾಶಿಕನಿಗೆ ನೀನು ಒಂದೇ ಒಂದು ಸಿನಿಮಾ ಮಾಡಿಬಿಟ್ಟು ಹಿಂಗೆಲ್ಲ ಆಡ್ತೀಯಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಅದಕ್ಕೆ ರಾಶಿಕಾ ಹೇಳ್ತಾಳೆ, ನೀನು ಅದು ಕರೆಕ್ಟಾಗಿ ಕೇಳಿಸಲ್ಲ, ನೀ ಎಷ್ಟೇ ಸಿನಿಮಾ ಮಾಡಿದರೂ ಕೂಡ ನೀನು ಯಾರು ಅಂತಲೇ ಹೊರಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದು ಕೂಡ ಸತ್ಯನೇ. ಆದರೆ ಈಗ ಗೊತ್ತಾಗುತ್ತೆ, ಈಗ ಅಶ್ವಿನಿ ಯಾರು ಅಂತಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ರಕ್ಷಣಾ ವೇದಿಕೆಗಿಂತ, ಸಿನಿಮಾಗಿಂತ, ಸೀರಿಯಲ್ಗಿಂತ ಈಗ ಗೊತ್ತಾಗುತ್ತೆ ಬಿಗ್ ಬಾಸಿಂದ ಬಂದ ಮೇಲೆ. ಅದಕ್ಕೆ ಅವ್ರು ನೀರ ಮುಖಕ್ಕೆ ಎತ್ತಿ ಹೊಡಿತಾರೆ. ಹಂಗೆ ಹೊಡೆದಾಗ ನೀನು ಒಂದು ಸಿನಿಮಾ, ಒಂದೇ ಒಂದು ಸಿನಿಮಾ ಅಂದರೆ ಈಗ ರಾಶಿಕಾ ಅವರು ಒಂದು ಸಿನಿಮಾ ಮಾಡಿದ್ದಾರೆ ಪ್ಯಾರ್ ಅಂತೇಳಿ. ಆ ಪಿಕ್ಚರ್ನ ಒಂದು ಪ್ರಮೋಷನ್ ಕೂಡ ಬಿಗ್ ಬಾಸ್ಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಕೂಡ ಬಂದು ಒಂದು ಹಾಡು ಅದ್ಭುತವಾಗಿ ಫುಲ್ಲು ಟ್ರೆಂಡ್ ಆಗ್ಬಿಟ್ಟಿದೆ.
ಸಖತ್ತಾಗಿದೆ ನಿಜವಾಗ್ಲೂ ಕೂಡ, ಸೂಪರಾಗಿದೆ. ದಿನ ಒಂದೊಂದು ಸರಿ ಕೇಳಬೇಕು ಅನ್ನೋ ಸಖತ್ತ ಮಾಡಿದ್ದಾರೆ. ಆ ಪಿಕ್ಚರ್ನ ಹೋಲಿಕೆ ಮಾಡಿ ನೀವು ಒಂದು ಪಿಕ್ಚರ್ ಮಾಡಿ ಇಷ್ಟೊಂದು ಆಡ್ತೀಯಲ್ಲ ನೀನು ಅಂತ ಮಾತಾಡಿದರೆ, ಅದಕ್ಕೆ ರಾಶಿಕಾ ನಾನು ಒಂದು ಪಿಕ್ಚರೇ ಮಾಡಿರ್ಬೋದು, ನೀನು ಎಷ್ಟೇ ಮಾಡಿದ್ರು ನೀನು ಯಾರು ಅಂತಲೇ ಗೊತ್ತಿಲ್ವಲ್ಲ ಅಂತ ಹೇಳ್ತಾರೆ. ಜೊತೆಗೆ ರಾಶಿಕಾ ಒಂದು ಮುಂದುವರೆದ ಒಂದು ಮಾತು ಅಂತಿದ್ದಾಳೆ, ಏನಂತಂದರೆ ನಿನ್ನ ಥರ ನಾನು ಮಾನ ಮರ್ಯಾದೆ ಕಳ್ಕೊಂಡು ಹೊರಗಡೆ ಹೋಗ್ತಾ ಇಲ್ಲ. ಅಯ್ಯಪ್ಪ, ಇದೆಂಥ ದೊಡ್ಡ ಮಾತು ಅಂದರೆ ಇಲ್ಲಿ ಏನೋ ದೊಡ್ಡದಾಗೆ ಅಶ್ವಿನಿಯವ್ರು ಅಂದವ್ರು ಅನಿಸುತ್ತೆ, ಅಷ್ಟೊಂದು ನೋವಾಗೋಂಗೆ ಅಂದಿರಬೇಕು. ಅದಕ್ಕೆ ಈ ರಾಶಿಕಾ ಹೇಳ್ತಿದ್ದಾರೆ, ಇದು ಜನ ಮಾತಾಡುವಂಥ ಮಾತು, ಆದರೆ ಇವರೇ ಮಾತಾಡ್ತಿದ್ದಾರೆ, ನಿನ್ನ ಥರ ನಾನು ಮಾನ ಮರ್ಯಾದೆ ಕಳ್ಕೊಂಡು ಹೊರಗಡೆ ಹೋಗ್ತಾ ಇಲ್ಲ ಅಂದರೆ ಬಿಗ್ ಬಾಸ್ ಮನೆಯಿಂದ ಅಂತ ಅಂತಿದ್ದಾರೆ. ರಾಶಿಕಾ ಮತ್ತು ಅಶ್ವಿನಿ ಅವ್ರದ್ದು ಏನು ಜಟಾಪಟಿ ನಡೀತೆ ಅಂತ ಗೊತ್ತಿಲ್ಲ, ಇವತ್ತು ಫುಲ್ ಹತ್ಕೊಳ್ಳುತ್ತೆ. ಅಶ್ವಿನಿಗಿಂತನೂ ರಾಶಿಕಾ ಸ್ಟ್ರಾಂಗು, ಫುಲ್ ವೈರಲ್ ಆಗೋ ಒಂದು ರೀತಿ ಫುಲ್ಲು ಎಂಥ ಹುಡುಗಿ ಅಂತ ನೋಡೋಕ್ಕೆ ಆಗಲ್ಲ. ಆ ಜಗಳದಲ್ಲಂತೂ ಬಿಡು ಬಿಡು ನೋಡೋಕ್ಕೆ ಆಗಲ್ಲ. ಆಲ್ರೆಡಿ ಸುಮಾರು ಸರಿ ಅವಳ ಜಗಳಗಳೆಲ್ಲ ಗೊತ್ತಾಗದೆ. ಹಂಗಾಗಿ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಎತ್ತ ಅಂತ ಗೊತ್ತಿಲ್ಲ. ಆದರೆ ಇವರಿಬ್ಬರನ್ನ ನಿಲ್ಲಿಸಿ ಇವರಿಬ್ಬರಿಗೆ ರಘುವರು ಮತ್ತು ರಾಶಿಕಾ ಅವರಿಬ್ಬರು ಒಂದೇ ಸಾರಿಗೆ ಒಂದೊಂದು ಬಕೆಟಲ್ಲಿ ನೀರು ತಗೊಂಡು ಒಬ್ಬರ ಮುಖಕ್ಕೆ ಎರಡು ಒಂದೇ ಸಾರಿ ನೀರು ಹೊಡೆದ್ರೆ ಹೆಂಗೆ ತಡ್ಕೋಬೇಕು ಅಯ್ಯಪ್ಪ. ಹಿಂದಗಡೆ ಹಗ್ಗ ಕಟ್ಟಿ ನಡಿಗೆ ಅಲ್ಲೊಂದು ಜಾಗದಲ್ಲಿ ಎಳೆದು ಕಟ್ಟಿರ್ತಾರೆ. ಮತ್ತು ಇವರು ಒಂದು ಫೋಲ್ನ ಬಿಗ್ಗಿಗೆ ಹಿಡ್ಕೋಬೇಕು, ಫೋಲ್ ಅಲ್ಲಾಡಬಾರ್ದು, ನೀರು ಎಷ್ಟೇ ಫೋರ್ಸಾಗಿ ಹೊಡೆದ್ರು ಕೂಡ ಅವ್ರು ಜಗ್ಬಾರ್ದು, ಆ ಥರದ್ದೊಂದು ಮಾಡವ್ರೆ. ಇದು ಇವರಿಬ್ಬರು ಇಲ್ಲಿ ನೀರು ಹೊಡೆಸ್ಕೊತಾ ಇದ್ದರೆ ಇವರಿಬ್ಬರು ರಾಶಿಕಾ ಮತ್ತು ರಘುವರು ಹೊಡಿತಿದ್ದಾರೆ. ಆದರೆ ಅವ್ರು ಮೂರು ಜನ ಅಲ್ಲಿ ಕೂತಿದ್ದಾರೆ. ಎಲ್ಲಿ ಯಾರು ನಮ್ಮ ಗಿಲ್ಲಿ ಮತ್ತು ಕಾವ್ಯ, ರಕ್ಷಿತಾ ಅವ್ರು ಕೂತಿದ್ದಾರೆ. ಅವರು ಹೊಡೆಯೋದಿದೆಯಾ ಅಥವಾ ಇವರಿಬ್ಬರಿಗೆ ಹೊಡೆಯೋದಿದೆಯಾ ಏನಿದು ಗೊತ್ತಿಲ್ಲ, ಕ್ಯೂರಿಯಾಸಿಟಿ. ಆದರೆ ಇವ್ರ ಜಗಳ ಅಂತೂ ಇವತ್ತು ನೋಡೋಕ್ಕಾಗಲ್ಲ, ಆ ಥರದ್ದು ಅತಿರೇಕಕ್ಕೆ ಏರುತ್ತೆ ಅನ್ನಿಸ್ತಿದೆ. ಅದರಲ್ಲೂ ಧ್ರುವಂತ್ಗೆ ಮತ್ತು ಅಶ್ವಿನಿ ಇಬ್ಬರಿಗೂ ಕೂಡ ಮೇಲೆ ಹಾಕಿರೋ ಹೆಲ್ಮೆಟ್ ಕಿತ್ಕೊ ಹೋಗ್ತದೆ ಅವ್ರು ನೀರು ಹೊಡಿತಿರೋ ಫೋರ್ಸ್ಗೆ. ಹಂಗಿದೆ ನಿಜವಾಗ್ಲೂ ಕೂಡ ಗೊತ್ತಿಲ್ಲ ಇದೇನಾಗುತ್ತೆ ಅಂತ. ಇವತ್ತಿನ ಎಪಿಸೋಡ್ ಚೆನ್ನಾಗಿರುತ್ತೆ, ಒಳ್ಳೆ ಮಜವಾಗಿರುತ್ತೆ ಅಂತ ಅನಿಸುತ್ತೆ. ನೀರು ಎರ್ಚಾಟ ಅಂತಂದರೆ ಅದು ನೀರು ಎರ್ಚಾಟ ಆಡಿರೋರಿಗೆ ಅದು ಖುಷಿ ಆಗುತ್ತೆ, ನೋಡೋಕ್ಕೊಂದು ಆಸಕ್ತಿ ಬರುತ್ತೆ. ನೋಡೋಣ. ಬಿಗ್ ಬಾಸ್ನ ಮತ್ತೊಂದು ವೀಡಿಯೋಗೆ ನಿಮಗೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ, ಇದೇ ರೀತಿ ನಮ್ಮ ಪ್ರತಿಯೊಂದು ಕಂಟೆಂಟ್ನ ನೋಡ್ತಾ ಇರಿ. ದಯವಿಟ್ಟು ಹೊಸ್ದಾಗಿ ನೋಡಿದವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡೋಣ ಇವತ್ತಿನ ನೈಟು ಏನನ್ನಿಸುತ್ತೆ. ಮತ್ತು ಅಶ್ವಿನಿ ಅವರು ಈ ಥರ ಮಾತಾಡಿದ್ದು ಎಷ್ಟು ಸರಿ, ಒಂದೇ ಸಿನಿಮಾ ಮಾಡಿದ್ಯಾ ಅಂತೇಳಿ ಆ ಹುಡುಗಿಗೆ ಅಂದಿದ್ರಿಂದ ಆ ಹುಡುಗಿನೂ ಸ್ವಲ್ಪ ಮುಂದುವರೆದು ಮಾತಾಡಿದ್ದಾಳೆ. ನೀನು ಮಾನ ಮರ್ಯಾದೆ ಕಳ್ಕೊಂಡು ಹೊರಗಡೆ ಹೋಗ್ತಾ ಇದೆಯಾ, ನೀನು ನಾನು ಒಂದು ಸಿನಿಮಾ ಮಾಡಿರ್ಬೋದು, ಆದರೆ ನಿನಗೆ ಎಷ್ಟೇ ಮಾಡಿದರೂ ಕೂಡ ನೀನು ಯಾರು ಅಂತಲೇ ಹೊರಗಡೆ ಗುರುತಿಸ್ತಾ ಇರಲಿಲ್ಲ ಇದುವರೆಗೂ ಅಂತನ್ನೋದು ಎಷ್ಟು ಸರಿ. ಮತ್ತು ಧ್ರುವಂತುಗೆ ಮುಖಕ್ಕೆ ಕೊಡಿದಾಗ ಆತನ ನೋಡಿದಾಗ ಏನು ಅನ್ನಿಸ್ತಾನೆ ಇರಲಿಲ್ಲ, ಆದರೆ ಆತ ಬೇರೆಯವರು ಮಾಡಿದಾಗ ಬೇರೆಯವ್ರಿಗೆ ಎಷ್ಟು ನೋವಾಗ್ತಿತ್ತು ಅನ್ನೋದನ್ನು ಈ ಟೈಮಲ್ಲಿ ಆತ ನೆನಪು ಮಾಡ್ಕೋಬೇಕು. ಆಟ ಆಟ, ಆದರೆ ವ್ಯಕ್ತಿಗತವಾಗಿ ಒಂದು ಫ್ಯಾಮಿಲಿ ಒಂದು ತುಂಬ ಡೀಪಾಗಿ ವ್ಯಕ್ತಿಗತವಾಗಿ ಹೋಗೋದಿದೆಯಲ್ಲ ಅದು ತಪ್ಪು ಅಂತ ಅನಿಸುತ್ತೆ. ನಿಮಗೆ ಅನಿಸ್ತು ಕಮೆಂಟ್ ಮಾಡಿ. Thank you.